ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು R C B versus D C ಪಂದ್ಯ ನಡೀತಾ ಇದೆ. ಸೊ ಡೆಲ್ಲಿ ಒಂದು ಸ್ಟೇಡಿಯಂ ಅಲ್ಲಿ, ಸೊ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ. ಸೊ ಇವತ್ತು ಏಳುವರೆಗೆ ಸೊ ರಾತ್ರಿ ಪಂದ್ಯ ನಡೀತಿರುವಂಥದ್ದು. ಆ್ಯಂಡ್ ಈ ಮ್ಯಾಚು ಒಂದು ರೀತಿಯಲ್ಲಿ ರಿವೆಂಜ್ ಮ್ಯಾಚು ಅಂತಾನೆ ಹೇಳ್ತೀನಿ. Because already ನಿಮಗೆಲ್ಲ ಗೊತ್ತಿದೆ, ಸೊ ಡಿ ಸಿ ಬಂದು ನಮ್ಮ ಆರ್ ಸಿ ಬಿಯ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಂದು ನಮಗೇನೆ ಒಂದು ರೀತಿಯಲ್ಲಿ ಸೋಲು ಉಣಿಸಿ ಹೋಗಿದಂಥದ್ದು. ಸೋಲು ಉಣಿಸಿ ಹೋಗಿರೋ ಅಷ್ಟೇ ಅಲ್ಲ, ಸೊ ರಾಹುಲ್ ಅವರ ಒಂದು ಆ ಸೆಲೆಬ್ರೇಷನ್ನು ಸುಮಾರು ಆರ್ ಸಿ ಬಿ ಅಭಿಮಾನಿಗಳಿಗೆ, ಇನ್ಕ್ಲೂಡಿಂಗ್ ವಿರಾಟ್ ಕೊಹ್ಲಿ ಅವರು ಕೂಡ ಒಂದ್ ಸ್ವಲ್ಪ ಟ್ರಿಗರ್ ಮಾಡಿರುತ್ತೆ ಅಂತ ಅನ್ಸುತ್ತೆ. ಸೊ ಅಗೇನ್ because ಏನು ಕೇಳ್ತಾ ಇದ್ದೀನಿ ಅಂತಂದರೆ, ಸೊ ಲಾಸ್ಟ್ ಟೈಮಲ್ಲಿ ಏನು ರಿ- ಏನು ಸೆಲೆಬ್ರೇಷನ್ ಮಾಡ್ದೇನೆ ಸೊ ಆ ಪಂಜಾಬ್ ಅವರಿಗೆ ಆ ರೀತಿಯಲ್ಲಿ ಉರಿಸಿದಂಥ ಕೊಹ್ಲಿ ಅವರು, ಸೊ ಇವಾಗ ರಾಹುಲ್ ಅವರು ಆ ಮಟ್ಟಿಗೆ ಸೆಲೆಬ್ರೇಷನ್ ಮಾಡಿ, ಸೊ ಈ ಈ ಒಂದು ಸ್ಟೇಡಿಯಂ ನಂದು, ಈ ಜಾಗ ನಂದು ಅನ್ನೋ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾದ್ಮೇಲೆ, ಸೊ ವಿರಾಟ್ ಕೊಹ್ಲಿ ಅಂತೂ ಸುಮ್ಮನೆ ಕೂರೋ ಮಗ ಅಂತೂ ಅಲ್ಲವೇ ಅಲ್ಲ. ಸೊ ಅದನ್ನ ಕೊಟ್ಟೆ ಕೊಡ್ತಾರೆ ವಾಪಸ್ಸಾಗಿ. ಬಟ್ ಹೇಗೆ, ಯಾವ ರೀತಿಯಲ್ಲಿ ಕೊಡ್ತಾರೆ ಅನ್ನೋದು ನೋಡಬೇಕು. Because Rahul ಅವರು ಅವರ ಒಂದು ಹೋಮ್ ಸ್ಟೇಡಿಯಂ ಸೊ ಚಿನ್ನಸ್ವಾಮಿನಲ್ಲಿ ಬಂದು ಆ ಸೆಲೆಬ್ರೇಷನ್ ಮಾಡಿದ್ರು. ಅಗೇನ್ ಇವಾಗ ಡೆಲ್ಲಿ ಹುಡುಗ ನಮ್ಮ ವಿರಾಟ್ ಕೊಹ್ಲಿ ಅವರು ಸೊ ಅವರ ಒಂದು ಸ್ಟೇಡಿಯಂ ಅಲ್ಲಿ ಹೋಗಿ ವಿನ್ ಮಾಡಿಸಿ ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ನಾನಂತೂ ನೋಡ್ಲಿಕ್ಕೆ ಕಾತುರವಾಗಿ ಕೂತಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅದಕ್ಕಿಂತ ಮುಂಚೆ ಸೊ ನಿನ್ನೆ ಮ್ಯಾಚ್ ಬಗ್ಗೆ ಪೋಸ್ಟ್ ಮ್ಯಾಚ್ ಒಂದು ರಿವ್ಯೂ ವಿಡಿಯೋ ಬರಲಿಲ್ಲ, because ಮಳೆ ಬಂದು ಪಂದ್ಯ ರದ್ದಾಗಿದೆ. ಬಟ್ ಪಂಜಾಬ್ ಅವರು ಸೂಪರ್ ಆಗಿ ಆಡಿದ್ರು, ಪಂಜಾಬ್ ಅವರು ವಿನ್ ಆಗ್ತಿದ್ರು ಅಂತ ಅನ್ಸುತ್ತೆ. ಬಟ್ ಮಳೆರಾಯ ಬಂದು ಕೋಲ್ಕತ್ತಾಗೆ ಸ್ವಲ್ಪ ಸೇವ್ ಮಾಡ್ದ ಅಂತ ಹೇಳ್ಬೋದು. ಅಂಡ್ ಇವತ್ತು ಎರಡು ಮ್ಯಾಚ್ ಇದೆ. ಒಂದು ಮೂರುವರೆಗೆ L S G versus M I ಇದೆ. ಅದ್ರ ಬಗ್ಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋ L M I and L S G ಎರಡೂ ಪಂದ್ಯಗಳು, ಎರಡೂ ತಂಡಗಳು ಕೂಡ ಒಂದೇ ಪಾಯಿಂಟ್ಸ್ ಟೇಬಲ್ ಇದ್ದಾವೆ. ಎರಡೂ ತಂಡಗಳಿಗೂ ಕೂಡ ಕೇವಲ ಹತ್ತು ಹತ್ತು ಪಾಯಿಂಟ್ಸ್ಗಳೊಂದಿಗೆ ಐದು ಮತ್ತು ಆರನೇ ಒಂದು ಸ್ಥಾನದಲ್ಲಿದ್ದಾವೆ ಅಂತ ಹೇಳ್ತೀನಿ. ಆಡಿರುವಂಥದ್ದು ಎರಡೂ ಒಂದು ತಂಡಗಳು ಕೂಡ ಒಂಬತ್ತು ಮ್ಯಾಚ್ ಆಡಿದ್ದಾರೆ. ಆ್ಯಂಡ್ ಪಾಯಿಂಟ್ಸ್ ಇಬ್ಬರದು ಕೂಡ ಸೊ ಹತ್ತಿದೆ. ಸೊ ಅಂದರೆ ಇಬ್ಬರು ಒಂದೇ ಸೇಮ್ ಇದರಲ್ಲಿದೆ. ಬಟ್ ಮುಂಬೈ ಅವರ ಒಂದು ಫಾರ್ಮು ರೀಸೆಂಟ್ ಒಂದು ಮ್ಯಾಚಸ್ಗಳಲ್ಲಿ ಅದ್ಭುತವಾಗಿದೆ. ಕಳೆದ ಆಡಿದಂಥ ನಾಲ್ಕು ಮ್ಯಾಚಸಲ್ಲಿ ನಾಲ್ಕು ಕೂಡ ಒಂದು ವಿನ್ಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ ಎಂ ಐ ಅವರು. ಆ್ಯಂಡ್ ಈ ಕಡೆ ಎಲ್ ಎಸ್ ಜಿ ಬಗ್ಗೆ ಮಾತಾಡಿದ್ರೆ ನಾಲ್ಕು ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ ಎರಡು ಮ್ಯಾಚ್ ವಿನ್ ಆಗಿ ಎರಡು ಮ್ಯಾಚನ್ನು ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಫೋರ್ ಮ್ಯಾಚಸ್ ರೆಕಾರ್ಡ್ ಇದೆ ಹೇಳ್ತಿರುವಂಥದ್ದು. ಬಟ್ ಎಲ್ ಎಸ್ ಜಿಗೆ ಒಂದು ಅಪ್ಪರ್ ಹ್ಯಾಂಡ್ ಇರೋದೇನು ಅಂತಂದರೆ, ಲಾಸ್ಟ್ ಒಂದು ಎಂ ಐ ಜೊತೆ ಆಡಿದಂಥ ಒಂದು ಮ್ಯಾಚಲ್ಲಿ ಸೊ ಹನ್ನೆರಡು ರನ್ಗಳ ಒಂದು ವಿನ್ನ ಒಂದು ಮಾಡಿದ್ರು. ಸೊ ಇಲ್ಲಿ two zero three L S G ಅವ್ರು ಮಾಡಿದ್ರು and one ninety one so Mumbai ಅವ್ರು ಮಾಡಿ ಹನ್ನೊಂದು ಹನ್ನೆರಡು ರನ್ಗಳ ಒಂದು ಗೆಲುವನ್ನ ಎಲ್ ಎಸ್ ಜಿ ಅವ್ರು ಪಡ್ಕೊಂಡಿದ್ರು. ಅದು ಒಂದೇ ಪಾಸಿಟಿವ್ ಇವತ್ತು ಅವ್ರಿಗೆ, ಎಲ್ ಎಸ್ ಜಿ ಅವ್ರಿಗೆ. ಆ್ಯಂಡ್ ಮ್ಯಾಚ್ ನಡೀತಿರುವಂಥದ್ದು ಏನು ಅಂತಂದರೆ, ಸೊ ವಾಂಖೆಡೆ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಅಗೇನ್ ನನ್ನ ಪ್ರಕಾರ ಸೆವೆಂಟಿ ಪರ್ಸೆಂಟ್ ಇವತ್ತು ಎಂ ಐನೇ ವಿನ್ ಆಗುವಂಥದ್ದು. Because Bumrah ಇರಲಿಲ್ಲ ಲಾಸ್ಟ್ ಮ್ಯಾಚಲ್ಲಿ. ಸೊ ಇಲ್ಲಿ ಎಲ್ ಎಸ್ ಜಿ ಜೊತೆಗೆ ಆಡಬೇಕಾದ್ರೆ ಅಲ್ಲಿ ಪೂರನ್ ಅವರು ಸಖತ್ತಾಗಿ ಆಡಿದ್ರು. ಸೊ ಈ ಒಂದು ಲಾಸ್ಟ್ ಒಂದು ತ್ರೀ ಟು ಫೋರ್ ಮ್ಯಾಚಸ್ ನೋಡ್ತಾ ಇದ್ರೆ ಪೂರನ್ ಅವರ ಬ್ಯಾಟ್ ಯಾಕೋ ಜಳಪಿಸ್ತಾ ಇಲ್ಲ. ಸೊ ಅವ್ರ ರನ್ಗಳು ಬರ್ತಾ ಇಲ್ಲ. ಓನ್ಲಿ ಅಲ್ಲಿ ಓಪನರ್ಸ್ ಮೇಲೇ ತುಂಬ ಡಿಪೆಂಡ್ ಆಗಿದೆ ತಂಡ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮಾರ್ಕ್ರಮ್ ಆ್ಯಂಡ್ ಸೊ ಮಿಚೆಲ್ ಮಾರ್ಷ್ ಅವರಿಬ್ಬರು ರನ್ ಮಾಡಿದ್ರೆ ಏನೋ ಒಂದು ರನ್ ಬರುತ್ತೆ, ಇಲ್ಲ ಅಂತಂದರೆ ಕಷ್ಟ ಇದೆ. ಆ್ಯಂಡ್ ಓನ್ಲಿ ತ್ರೀ ಬ್ಯಾಟ್ಸ್ಮನ್ಸಲ್ಲಿ ಮಾರ್ಕ್ರಮ್, ಮಾರ್ಷ್ ಆ್ಯಂಡ್ ಪೂರನ್ ಈ ಮೂರು ಜನದ ಮೇಲೆ ನಿಂತ್ಕೊಂಡಿರುವಂಥದ್ದು ಬ್ಯಾಟಿಂಗ್ ಆರ್ಡರು. ಅದು ಬಿಟ್ಟರೆ ಏನು ಬ್ಯಾಟಿಂಗ್ ಆರ್ಡರ್ ಅಂಥದ್ದಿಲ್ಲ, ಪಂತ್ ಆಡ್ತಾ ಇಲ್ಲ. ಆ್ಯಂಡ್ ಮಿಲ್ಲರ್ ಅಂತ ಒಂದು ಇದರಲ್ಲಿ ಕಾಣಿಸ್ತಾ ಇಲ್ಲ. ಅಗೇನ್ ಸಮಾದಂತೂ ಏನೂ ಇಲ್ವೇ ಇಲ್ಲ. ಸೊ ಇದು ಪ್ರಾಬ್ಲಮ್ ಕಾಣಿಸ್ತಾ ಇದೆ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ ಹೋದ್ರೆ ದಿಗ್ವೇಶ್ ರಾಥಿ ಆ್ಯಂಡ್ ಇನ್ನೊಬ್ರು ಯಾರು ಬಿಷ್ಣೋಯ್ ಬಿಟ್ರೆ ಅಂಥವ್ರು ಯಾರು ಎಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಇವತ್ತು ನನ್ನ ಪ್ರಕಾರ ಫೇವ್ರೇಟ್ ಅಂತಂದರೆ ಅದು M I seventy, so thirty only L S G ಕೊಡ್ತೀನಿ. ಸೊ ಇದು L S G versus M I ತಂಡದ ಒಂದು ಪ್ರಿವ್ಯೂ ಆಯಿತು. ಆ್ಯಂಡ್ ಇವಾಗ ಮಾತಾಡ್ತಿರುವಂಥದ್ದು R C B versus D C. So ಎರಡೂ ತಂಡಗಳು ಕೂಡ ಹನ್ನೆರಡು ಹನ್ನೆರಡು ಪಾಯಿಂಟ್ಗಳನ್ನು ಗಳಿಸ್ಕೊಂಡು ಸೊ ಅಲ್ಲಿ ಎರಡು ಮತ್ತೆ ಮೂರನೇ ಒಂದು ಸ್ಥಾನದಲ್ಲಿ ಕೂತಿದ್ದಾರೆ. ಅಂಡ್ ಆರ್ ಸಿ ಬಿ ಒಂದು ಮ್ಯಾಚ್ ಜಾಸ್ತಿ ಆಡಿರುವಂಥದ್ದು, ಒಂಬತ್ತು ಮ್ಯಾಚ್ ಆಡಿದೆ. ಸೊ ಒಂಬತ್ತು ಮ್ಯಾಚಲ್ಲಿ ಮೂರು ಒಂದು ಸೋಲುಗಳನ್ನು ಅನುಭವಿಸಿದೆ. ಅಂಡ್ ಡಿ ಸಿ ಕೇವಲ ಎರಡು ಸೋಲುಗಳನ್ನು ಅನುಭವಿಸಿದೆ ಅಂತಲೇ ಹೇಳ್ತೀನಿ. ಅಂಡ್ ಇದು ನಡೀತಿರುವಂಥದ್ದು ನಿಮಗೆ ಮೊದಲೇ ಹೇಳಿದಾಗೆ ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂ ನಡೀತಿರುವಂಥದ್ದು. ಇನ್ನು ಹೆಡ್ ಟು ಹೆಡ್ ಮಾತಾಡಿದ್ರೆ ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ R C B head to head ಅಲ್ಲಿ ಮುಂದೆ ಇದೆ. ಬಟ್ ಆದರೂ ಕೂಡ ಲಾಸ್ಟ್ ಮ್ಯಾಚಲ್ಲಿ ಡಿ ಸಿ ಅವರು ನಮ್ಮನ್ನು ಸೋಲಿಸಿದ್ರು. ಬಟ್ ಆದರೆ ಫಸ್ಟ್ ತ್ರೀ ಓವರ್ಸ್ ಅಲ್ಲಿ ಯಾವ ರೀತಿಯಲ್ಲಿ ಬ್ಯಾಟಿಂಗ್ ಆಡಿದ್ರು ನಮ್ಮ ಒಂದು ಆರ್ ಸಿ ಬಿ ಅವರು ಅಂತಂದ್ರೆ, ಸ್ಟಾರ್ಕ್ ಒಂದು ಓವರಲ್ಲಿ ಮೂವತ್ತು ರನ್ ಹೊಡಿತಾರೆ ಫಿಲ್ ಸಾಲ್ಟ್ ಅವರು. ಆ ಒಂದು ಮೂರು ಓವರ್ ಆದಮೇಲೆ ಕೊನೆಯ ಒಂದು ಎರಡು ಓವರ್ ತೆಗೆದಿಟ್ಬಿಟ್ರೆ ಫಸ್ಟ್ ತ್ರೀ ಓವರ್ಸಲ್ಲಿ ಫಿಫ್ಟಿ ತ್ರೀ ಅನ್ನೋ ಬರುತ್ತೆ. ಆ್ಯಂಡ್ ಲಾಸ್ಟ್ ಒಂದು ಟೂ ಓವರ್ಸಲ್ಲಿ ಟಿಮ್ ಡೇವಿಡ್ ಸೂಪರ್ ಆಗಿ ಆಡ್ತಾರೆ. ಆ ಎರಡು ಓವರು ಕೊನೆಯಲ್ಲಿ ಆ್ಯಂಡ್ ಫಸ್ಟ್ ತ್ರೀ ಓವರ್ಸ್ ಬಿಟ್ಟರೆ ಮಿಡ್ಲ್ ಓವರ್ಸಲ್ಲಿ ಹದಿನೈದು ಓವರು ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಆಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಶಾಟ್ಗಳು ಖಂಡಿತವಾಗ್ಲೂ ನೋಡ್ಕೊಂಡು ಆಡಬೇಕಾಗತ್ತೆ. ಆ್ಯಂಡ್ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಂತಂದಾಗ ಸೊ ಡೆಲ್ಲಿನಲ್ಲಿ ಬ್ಯಾಟಿಂಗ್ ತುಂಬ ಹೆವಿ ಆಗಿರಬೇಕು. ಆ್ಯಂಡ್ ಸ್ಕೋರು ಕೂಡ ಅಷ್ಟೇ ಟೂ ಹಂಡ್ರೆಡ್ ಪ್ಲಸ್ ಬಂದೇ ಬರುತ್ತೆ, ಅದು ಯಾರೇ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು ಕೂಡ ಅಷ್ಟೇ. ಸೊ ಹೈ ಸ್ಕೋರಿಂಗ್ ಮ್ಯಾಚ್ ಅಂತೂ ಆಗೇ ಆಗುತ್ತೆ ಬ್ಯಾಟಿಂಗ್ ಪಿಚ್ ಅದು. ಸೊ ಸೆಕೆಂಡ್ ಬ್ಯಾಟಿಂಗ್ ಆಡೋರಿಗೆ ಚೇಸ್ ಸ್ವಲ್ಪ ಈಸಿ ಆಗ್ಬೋದು. ಸೊ ಯಾರೇ ಟಾಸ್ ವಿನ್ ಆದರೂ ಕೂಡ ಸೊ ಚೇಸಿಂಗ್ನ ಆಯ್ಕೆ ಮಾಡ್ಕೊಂತಾರೆ ಅಂತಾನೆ ಹೇಳ್ತೀನಿ. ಅಂಡ್ ಇನ್ನು ಪ್ಲೇಯಿಂಗ್ ಎಲೆವನ್ ಬಗ್ಗೆ ಮಾತಾಡಿದ್ರೆ ಸೊ ಎರಡೂ ತಂಡಗಳು ಕೂಡ ಮೇ ಬಿ ಅನ್ಚೇಂಜ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮೇ ಬಿ ಬಂದ್ರೆ ಸೊ ಡುಪ್ಲೇಸಿ ಅವ್ರನ್ನ ಕರ್ಕೊಂಡು ಬರ್ಬೋದು ಇವತ್ತು ಡಿ ಸಿ ಕಡೆಯಿಂದ ಇಂಜುರಿಯಿಂದ ಹೊರಗಡೆ ಬಂದ್ರೆ. ಇಲ್ಲ ಅಂತಂದ್ರೆ ಸೇಮ್ ಟೀಮ್ ಇರುತ್ತೆ, because ಒಳ್ಳೆ ಫಾರ್ಮ್ ಅಲ್ಲಿ ಇದೆ ಅಂಡ್ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಡಿ ಸಿ ಅವರು. ಅಂಡ್ ಈ ಕಡೆಗೆ ಆರ್ ಸಿ ಬಿ ಬಗ್ಗೆ ಮಾತಾಡಿದ್ರೆ ಸೊ ಆರ್ ಸಿ ಬಿ ಕೂಡ ಅಷ್ಟೇ. ಸೊ ಲಾಸ್ಟ್ ಮ್ಯಾಚಸ್ ಎಲ್ಲ ಗೆದ್ಕೊಂಡು ಬರ್ತಿದ್ದಾರೆ, ಅಗೇನ್ ಹೋಮ್ ಮ್ಯಾಚಸ್ ಅಲ್ಲೂ ಕೂಡ ಗೆದ್ದಿರೋದ್ರಿಂದ ಸೊ ಅದೊಂದು ಅನ್ಚೇಂಜ್ ಆಗಿ ಇಟ್ಕೊಂತಾರೆ ಅಂತ ಅನ್ಕೊಂತೀನಿ. ಅಂಡ್ ಇನ್ನು ಆರ್ ಸಿ ಬಿ ಕಡೆಗೆ ಸೂಪರ್ ಆಗಿ ಆಡೋರು ಅಂತಂದ್ರೆ ಅದು ವಿರಾಟ್ ಕೊಹ್ಲಿ ಅಂಡ್ ಸಾಲ್ಟ್ ಅವರು. ಸೊ ಇಬ್ಬರು ಕೂಡ ಒಂದು ಒಳ್ಳೆ ಓಪನಿಂಗ್ ಕೊಟ್ಟಿದ್ರು. So last match D C D C ವಿರುದ್ಧ. ಸೊ ಅಗೇನ್ ಈ ಮ್ಯಾಚಲ್ಲೂ ಕೂಡ ಒಂದು ಒಳ್ಳೆ ಓಪನಿಂಗ್ ತಗೊಂಡು ಬರ್ತಾರೆ ಅಂತ ಅನ್ಕೊಂತೀನಿ. ಅಂಡ್ ಸಾಲ್ಟ್ ಮಾತ್ರ ಇವತ್ತು ಆಡಲೇಬೇಕು, because last ಒಂದು ತ್ರೀ ಟು ಫೋರ್ ಮ್ಯಾಚಿಂದ ಸೊ ಅಂತ ರನ್ ಬಂದಿಲ್ಲ. ಮೇ ಬಿ ಇವತ್ತೊಂದು ಬಿಗ್ ಮ್ಯಾಚ್ ಸ್ಕೋರ್ ಬರುತ್ತೆ ಸಾಲ್ಟ್ ಕಡೆಯಿಂದ ಅಂತ ಅನ್ಕೊಂಡಿದ್ದೀನಿ. ಅಂಡ್ ವಿರಾಟ್ ಕೊಹ್ಲಿ ಅವರು ಸೊ ಡೆಲ್ಲಿ ವಿರುದ್ಧ ಒಂದು ಅದ್ಭುತವಾಗಿರುವಂಥ ಒಂದು ಫಾರ್ಮ್ ಇದೆ. ಅಂಡ್ ಅವರ ಒಂದು ವಿರುದ್ಧ ಒಂದು ಒಳ್ಳೆ ಸ್ಟ್ಯಾಟ್ಸ್ ಇದೆ. ಅವ್ರು ಹೇಳಬೇಕು ಅಂತಂದ್ರೆ ಫಿಫ್ಟಿ ಒಂದು ಅಂದ್ರೆ ಎವರೇಜ್ ಇದೆ. ಸೊ ಅಲ್ಲಿ ಯಾರು ಡಿ ಸಿ ವಿರುದ್ಧ ಅಂಡ್ ಸಿಕ್ಸ್ಟಿ ಎವರೇಜ್ ಇದೆ, ಅದು ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ. ಸೊ ಡೆಲ್ಲಿ ಸ್ಟೇಡಿಯಂ ಅಲ್ಲಿ ಅವ್ರದ್ದು ಡಿ ಸಿ ವಿರುದ್ಧ ಅರವತ್ತು ಎವರೇಜ್ ಇದೆ and one thirty six strike rate ಇದೆ and thousand hundred and three runs ಇದೆ ಸೊ ಡೆಲ್ಲಿ ವಿರುದ್ಧ. ಸೊ ಅದೊಂದು ಹೋಮ್ ಟೀಮ್ ವಿರುದ್ಧ ಆಡುವಂಥದ್ದು ಒಂದು ಜೋಶೆ ಬೇರೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ಸ್ಟ್ಯಾಟ್ಸ್ ಅಂತ ಹೇಳ್ತೀನಿ. ಸಿಕ್ಸ್ಟಿ ಎವರೇಜ್ ಅಂತಂದ್ರೆ ಖಂಡಿತವಾಗ್ಲೂ ಒಳ್ಳೆಯ ಒಂದು ಎವರೇಜ್ ಇದೆ. ಬಟ್ ಆ ಕಡೆಗೆ ರಾಹುಲ್ ಅವರಿಂದ ಸೊ ಆರ್ ಸಿ ಬಿ ವಿರುದ್ಧ ಸೆವೆಂಟಿ ಫೋರ್ ಇದೆ ಎವರೇಜ್. ಇಲ್ಲಿ ಸಿಕ್ಸ್ಟಿ ಇದ್ರೆ ಸೊ ವಿರಾಟ್ ಕೊಹ್ಲಿ ಅವರದು, ಆ ಕಡೆಗೆ ಆರ್ ಸಿ ಬಿ ವಿರುದ್ಧ ಸೊ ಸೆವೆಂಟಿ ಫೋರ್ ಎವರೇಜ್ ಇದೆ, one forty seven strike rate ಇದೆ. ಸೊ ಸಿಕ್ಕಾಪಟ್ಟೆ ಒಂದು ಒಳ್ಳೆ ಬ್ಯಾಟಿಂಗ್ ಆಡಿದ್ದಾರೆ. ಸೊ ಆರ್ ಸಿ ಬಿ ವಿರುದ್ಧ ರಾಹುಲ್ ಅವರು seven forty one runs in sixteen matches, ಸಖತ್ತಾಗಿರೋದೆ battle ಇದು. ಸೊ ಇಲ್ಲಿ ಹೋಮ್ ಟೀಮ್ ವಿರುದ್ಧ ಕೆ ಎಲ್ ರಾಹುಲ್ ಚೆನ್ನಾಗಿ ಆಡ್ತಾರೆ ಅಥವಾ ಡಿ ಸಿ ಹೋಮ್ ಟೀಮ್ ವಿರುದ್ಧ ಸೊ ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡ್ತಾರೆ ಅನ್ನೋದು ಇವತ್ತು ಮ್ಯಾಟರ್ ಆಗುತ್ತೆ. ಸೊ ನೋಡೋಣ ಯಾರು ವಿನ್ ಮಾಡಿಸ್ತಾರೆ ಅಂತ. Because ಬೆಂಗಳೂರಲ್ಲಿ ಆದಂಥ ಮ್ಯಾಚಲ್ಲಿ ಸೊ ರಾಹುಲ್ ಅವರು ಸೊ ಒಂದು ಹು ಸಖತ್ತಾಗಿ ಒಂದು ಅವರೇ ಗೆಲ್ಸಿರುವಂಥದ್ದು ಒಂದು ಇಂಡಿವಿಜುವಲ್ ಆಗಿ. ಸೊ ಒನ್ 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 ಮ್ಯಾನ್ ಆರ್ಮಿ ಆಗಿ ಗೆಲ್ಸಿರುವಂಥದ್ದು. ಸೊ ರಾಹುಲ್ ಅಗೇನ್ ಇವತ್ತೇನಾದರೂ ವಿರಾಟ್ ಕೊಹ್ಲಿ ಅವರು ಚೇಸ್ ಏನಾದರೂ ತಗೊಂಡ್ರೆ ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಅವರಿಂದ ನಾವು ಒಂದು ಸೆಂಚುರಿನ ನಿರೀಕ್ಷೆ ಮಾಡ್ಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಇನ್ನು ಟಾಪ್ ಆರ್ಡರಲ್ಲಿ ತಗೊಳಕ್ ಹೋದ್ರೆ ಎಲ್ಲರೂ ಕೂಡ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ವಿರಾಟ್ ಕೊಹ್ಲಿ, ಪತಿದಾರ್ ಆ್ಯಂಡ್ ಪಡಿಕಲ್. ಪಡಿಕಲ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ, ಬಟ್ ಇವಾಗ ನಮಗೆ ಬಾಯಿ ಮುಚ್ಚಿಬಿಟ್ಟಿದ್ದಾರೆ ಅವರು. ಸೊ ರೀಸೆಂಟ್ ಕೆಲವು ಮ್ಯಾಚಸ್ಗಳಲ್ಲಿ ಅದ್ಭುತವಾಗಿ ಒಂದು ಆಡ್ತಿದ್ದಾರೆ, ಕನ್ಸಿಸ್ಟೆಂಟ್ ಆಗಿ ಆಡ್ತಿದ್ದಾರೆ. ಸೊ ಅದನ್ನ ಇಲ್ಲಿ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಬಗ್ಗೆ ಅಂತ ಹೇಳಂಗೇ ಇಲ್ಲ. ಸೊ ಒಳ್ಳೆ ಸಖತ್ತಾಗಿರುವಂಥ ಒಂದು ಫಿನಿಶ್ನ ಕೊಡ್ತಿದ್ದಾರೆ. ಆ್ಯಂಡ್ ಬೌಲಿಂಗಲ್ಲಿ ಜೋಸ್ ಹೇಜಲ್ವುಡ್ ಯಾವ ರೀತಿಯಲ್ಲಿ ಲಾಸ್ಟ್ ಮ್ಯಾಚಲ್ಲಿ ಡೆತ್ ಓವರ್ಸಲ್ಲಿ ಸೊ ಸೂಪರಾಗಿ ಬಾಲ್ ಮಾಡಿದ್ರು ಹತ್ತೊಂಬತ್ತನೇ ಓವರು. ಸೊ ಆ ಒಂದು ಓವರಿಂದಲೇ ಮ್ಯಾಚ್ ಗೆದ್ದಿರುವಂಥದ್ದು ನಾವು. ಸೊ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗಿರುವಂಥದ್ದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ. ಆ್ಯಂಡ್ ಭುವನೇಶ್ವರ್ ಕುಮಾರ್ ಲಾಸ್ಟ್ ಮ್ಯಾಚಲ್ಲಿ ಸ್ವಲ್ಪ ದುಬಾರಿ ಆದರೂ ಕೂಡ ಸೊ ಈ ಮ್ಯಾಚಸ್ ಅಲ್ಲಿ ಖಂಡಿತವಾಗ್ಲೂ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬೌಲಿಂಗ್ ಬಗ್ಗೆ ಮಾತಾಡಿದ್ರೆ ಆರ್ ಸಿ ಬಿ ಕಡೆಯಿಂದ ಕೃಣಾಲ್ ಪಾಂಡ್ಯ ಅಂತೂ ಸಖತ್ತಾಗಿ ಮಾಡ್ತಾರೆ. ಆ್ಯಂಡ್ ಸುಯಶ್ ಶರ್ಮಾ, ನಾನು ಅನ್ಕೊಂಡಿರಲಿಲ್ಲ ಮೇ ಬಿ ಈ ಒಂದು ರೇಂಜಿಗೆ ಅವರು ಬಾಲ್ ಮಾಡ್ತಾರೆ ಅಂತ. ಬಟ್ ಫಸ್ಟ್ ಒಂದು ಎರಡು ಮ್ಯಾಚ್ ಆಗಿದ್ದಾದ್ಮೇಲೆ ಅವ್ರ ಬೌಲಿಂಗಲ್ಲಿ ಸ್ವಲ್ಪ ಸುಧಾರಣೆ ಕಂಡಿದೆ. ಸೊ ಅದನ್ನ ಅವರು ಈ ಮ್ಯಾಚಲ್ಲೂ ಕೂಡ ತೋರಿಸ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಇನ್ನು ಡಿ ಸಿ ಕಡೆಗೆ ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗ್ ಬಗ್ಗೆ ಮಾತಾಡಿದ್ರೆ ಸೊ ಆ ಕಡೆ ಕೂಡ ಅಷ್ಟೇ ಬ್ಯಾಟಿಂಗಲ್ಲಿ ಸೂಪರ್ ಆಗಿ ಆಡ್ತಿದ್ದಾರೆ. ಸೊ ಕರುಣ್ ನಾಯರ್ ಅವರಿಗೆ ಬಂದಿರೋದ್ರಿಂದ ಸೊ ಸೂಪರ್ ಆಗಿರುವಂಥ ಒಂದು ಒಳ್ಳೆ ಇನ್ಕ್ಲೂಡ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಪೋರೆಲ್ ಓಪನ್ ಮಾಡ್ತಿದ್ದಾರೆ. ಸೊ ಕರುಣ್ ನಾಯರ್ ಜೊತೆಗೆ ಮೇ ಬಿ ಇವತ್ತು ಡುಪ್ಲೆಸಿ ಬಂದರೆ ಮೇ ಬಿ ಯಾರಾದರೂ ಒಬ್ಬರು ಜಾಗ ಬಿಟ್ಕೊಡ್ಬೇಕಾಗುತ್ತೆ. ಮೇ ಬಿ ಕರುಣ್ ನಾಯರ್ ಅವ್ರನ್ನ ಕೆಳಗಡೆ ಕರ್ಕೊಂಡ್ ಬರ್ತಾರೆ ಅಂತ ಅನ್ಕೊಂತೀನಿ. ಸೊ ಅವ್ರದ್ದು ಬ್ಯಾಟಿಂಗ್ ಆರ್ಡರ್ ಸೂಪರ್ ಆಗಿದೆ. ಆ್ಯಂಡ್ ಸ್ಟಬ್ಸ್ ಇದ್ದಾರೆ, ಅಶುತೋಷ್ ಶರ್ಮಾ, ಕೆ ಎಲ್ ರಾಹುಲ್, ಅಕ್ಷರ್ ಪಟೇಲ್ ಅಂತೂ ಒಳ್ಳೆ ಆಲ್ರೌಂಡರ್ ಗುರು. So only batting only bowling ಆ ರೀತಿನಲ್ಲ, ಬ್ಯಾಟಿಂಗಲ್ಲೂ ಒಂದು ಒಳ್ಳೆ ಇಂಪ್ಯಾಕ್ಟ್ ತಗೊಂಡು ಬರ್ತಿದ್ದಾರೆ. ಅದು ಇಂಪ್ಯಾಕ್ಟ್ ಯಾವ ರೀತಿ ಅಂದರೆ ಟ್ವೆಂಟಿ ಬಾಲ್ಗೆ forty run, so almost two hundred strike ರೇಟಲ್ಲಿ ಬ್ಯಾಟ್ ಮಾಡ್ತಿದ್ದಾರೆ. ಸೊ ಅದೊಂದು ಸೂಪರ್ ಆಗಿರುವಂಥ ಒಂದು ಇನ್ಕ್ಲೂಡ್ ಅಂತ ಹೇಳ್ತೀನಿ. ಬೌಲಿಂಗಲ್ಲಿ ಆ್ಯಂಡ್ ಸ್ಟಾರ್ಕ್ ಇದ್ದಾರೆ, ಸೂಪರ್ ಆಗಿ ಮಾಡಿದ್ರು ರೀಸೆಂಟ್ ಒಂದು ಟೈಮಲ್ಲಿ. ಆ್ಯಂಡ್ ರಾಜಸ್ಥಾನ್ ವಿರುದ್ಧ ಒಂಬತ್ತು ರನ್ಗಳನ್ನ ಡಿಫೆಂಡ್ ಮಾಡ್ಕೊಂಡ್ರು. ಅಗೇನ್ ಸೂಪರ್ ಓವರ್ಲಿ ಸೂಪರ್ ಆಗಿ ಬಾಲ್ ಮಾಡಿದ್ರು. ಬಟ್ ಆರ್ ಸಿ ಬಿ ವಿರುದ್ಧ ಒಂದು ಪವರ್ ಪ್ಲೇನಲ್ಲಿ ಸ್ವಲ್ಪ ಅವರು ಎಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಅವ್ರದ್ದು ಎಕನಾಮಿ ತಗೊಂಡ್ರು ಕೂಡ ಲೆವೆನ್ ಇದೆ. ಸೊ ಸ್ಟಾರ್ಕ್ ಅವ್ರದ್ದು ಪವರ್ ಪ್ಲೇನಲ್ಲಿ. ಸೊ ಪವರ್ ಪ್ಲೇ ಆದಮೇಲೆ ಡೆತ್ ಓವರೆಲ್ಲ ಸೂಪರ್ ಆಗಿ ಮಾಡಿದ್ದಾರೆ. And Mukesh Kumar last match man of the match ಆದ್ರು ಅವರಿಗೆ. ಸೊ ಈ ರೀತಿಯಲ್ಲಿ ಅವ್ರದ್ದು ಬೌಲಿಂಗು ಕೂಡ ಅಷ್ಟೇ ಸ್ಟ್ರೆಂತ್ ಆಗಿದೆ. ಎರಡು ತಂಡಗಳು ನೋಡ್ತಾ ಇದ್ರೆ ಸೊ ಬ್ಯಾಲೆನ್ಸಿಂಗ್ ಆಗಿದೆ. ಸೊ ಟು ಒನ್ ತಗೊಂಡ್ರು ಕೂಡ ಸೊ ಸಖತ್ತಾಗಿದೆ ಎರಡು ತಂಡಗಳು. ಮೇ ಬಿ ನನಗೆ ಅನಿಸ್ತಾ ಇದೆ ಇವತ್ತು ಆರ್ ಸಿ ಬಿಗೆ ಸ್ವಲ್ಪ ಅಪ್ಪರ್ ಹ್ಯಾಂಡ್ ಇದೆ ಅಂತ ಅನ್ಸುತ್ತೆ. Because again ವಿರಾಟ್ ಕೊಹ್ಲಿ ಅವರಲ್ಲಿ ಆಡಿರೋದ್ರಿಂದ ಆ್ಯಂಡ್ ಆರ್ ಸಿ ಬಿ ಇರೋ ಒಂದು ಫಾರ್ಮ್ ನೋಡ್ತಾ ಇದ್ರೆ ಹೋಮ್ ಮ್ಯಾಚಸ್ ಅಲ್ಲಿ ಸೋಲ್ತಾ ಇದ್ರು. ಬಟ್ ಇವಾಗ ಸೊ ಹೋಮ್ ಮ್ಯಾಚಸ್ ಅಲ್ಲೂ ಕೂಡ ಗೆದ್ದಿರೋದ್ರಿಂದ ಅವೇ ಮ್ಯಾಚಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡ್ ಇದೆ ಈ ಸೀಸನ್ ಅಲ್ಲಿ. ಸೊ ಅದನ್ನ ಒಂದು ಸ್ವಲ್ಪ ಇನ್ನೂ ಅಪ್ ಮಾಡ್ಕೊಂಡು ಹೋಗಿ ಇವಾಗ ಅಗೇನ್ ಮತ್ತೊಂದು ಮ್ಯಾಚ್ ಕೂಡ ಅವೇ ಮ್ಯಾಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ನನ್ನ ಫೇವ್ರೇಟ್ ಆರ್ ಸಿ ಬಿ ತಂಡ. Because of ನನ್ನ ಫೇವ್ರೇಟ್ ಅಂತಲ್ಲ, ಬಟ್ ಒನ್ ಟು ಒನ್ ನೋಡ್ತಾ ಇದ್ರು ಕೂಡ ಸೊ ಅದ್ಭುತವಾಗಿದೆ. ಬಟ್ ಚೇಸಿಂಗ್ ಸ್ವಲ್ಪ ಗೆಲ್ಲುವಂಥ ಸಾಧ್ಯತೆ ಇದೆ. ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ನನ್ನ ಪ್ರಕಾರ ಟೂ ಹಂಡ್ರೆಡ್ ಮೇಲೆ ಹೋಗಲೇಬೇಕು. Because ಅದು high scoring match ground. So ಅದಕ್ಕೋಸ್ಕರ ಅಲ್ಲಿ ಹೈ ಸ್ಕೋರ್ ಆಗೇ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಈ ಮ್ಯಾಚ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೇಳೋದಷ್ಟೇ. ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.